ಓಯ್ ಹುಡ್ಗ, ಬಾಳ ತಾ ನಿಮ್ಮ ಅಜ್ಜಿದ ನಿಮ್ಮ ಅಮ್ಮಂದ ಬಾಳ ಮಾಡಕತ್ತಾರ. ಎಷ್ಟೊತ್ತದ ಕಾಯುದ? ಹಾ, ಐತನ ಇಲ್ಲದ? ನಂದು ಟೈಮ್ ಎಲ್ಲ ವೇಸ್ಟ್ ಮಾಡ್ಕೊಂತ.
ಇವ ಏನಿವ, ನಮ್ಗೇನ್ ಕನಸು ಬಿದ್ದಿತ್ತ ನೀವ ಬರ್ತಾನಂತೇಳಿ? ಅವ್ರ ಫಂಕ್ಷನ್ ಹೋಗಂಗ್ ಹೋಗ್ಯಾರ, ತಾನು ಫಂಕ್ಷನ್ ಹೋಗ್ಯಾನಂತಾನ. ಅಲ್ಲೇ ಬೆಟ್ಟ ಬೇಕಿಲ್ಲ ಅವ್ರನ್ನ. ಇಲ್ಲಿ ಮನೆಗೆ ಬಂದ್ ಮಾತಾಡೋದೇನೈತೆ ಅವ್ರ ಜೊತೆ? ಇವೇನ್ ನಮ್ ರಿಲೇಷನ್ ಅಲ್ಲ ಏನಲ್ಲ. ಈಗ ನೋಡಿದ್ರೆ ನಮ್ಮ ಮನೆಗೆ ಬಂದು ನನಗ ಆವಾಜ್ ಮಾಡ್ತಾನ ನೋಡ.
ಏನ್ ಹೇಳತ್ತೆ ನಾನು? ಹೋಗಿ ಕರ್ಕೊಂಬ ಅವ್ರನ್ನ. ಮತ್ತೊಂದಿಟ್ಟು ಕಾಯಕ್ ಆಗಂಗಿಲ್ಲ ನನಗ, ಟೈಮ್ ಇಲ್ಲ ನನಗ. ಹೋಗಿ ಕರ್ಕೊಂಬರೋಗ ಅವ್ರನ್ನ.
ಯಾಕ್ರಿ ಅಂಕಲ್? ಹೋಗ್ಲಿ ಬಿಡ ಹೋಗ್ಲಿ ಬಿಡ, ಮನಿಗೆ ಬಂದಾರ ಗೆಸ್ಟ್ ಅಂತೇಳಿ ನಾನು ಮರ್ಯಾದೆ ಕೊಟ್ಟು ಮಾತಾಡಕತ್ರ ನನಗ ಮಾತಾಡ್ತಿರಲ್ರಿ ನಮ್ಮ ಮನೆಗೆ ಬಂದ್ ನೀವು. ಯಾಕ್ರಿ, ಸಣ್ಣ ಹುಡುಗದನ, ಏನ್ ಬೇಕಾದ್ರೂ ಮಾತಾಡಿದ್ರು ಬೈಸ್ಕೊಂತಾನ ಅನ್ಸ್ಕೊಂತಾನ ಅನ್ಕೊಂಡ್ಬಿಟ್ಟಿರೇನೆ? ಹಾ, ನೋಡ್ರಿ ಅಂಕಲ, ನಿಮ್ಗೆ ಇನ್ನೂ ನನ್ನ ಬಗ್ಗೆ ಗೊತ್ತಿಲ್ರಿ. ಚಿಂಟು ಅಂದ್ರ ಏನ್ ಅನ್ನೋದು ಗೊತ್ತಿಲ್ಲ ನಿಮಗೆ. ನಾನು ಹಠ ಹಿಡಿದ್ನಂದ್ರ ನಮ್ಮ ಮನೆಯವರೆಲ್ಲ ವಿಲ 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 ಅಂತ ಓಡಾಡ್ತಿರ್ತಾರ್ರಿ. ಹಾ, ನಂದು ಹಠ ಇಳ್ಸಾಕ. ಅಂತದ್ರಾಗ ನೀವು ಬಂದು ನನಗೆ ಬೈಯಕತ್ತಿರಲ್ರಿ, ನಂದೇನ್ ತಪ್ಪೈತಂತೆ ಮಾತಾಡಕತ್ತೀರಿ ನೀವು? ಅಲ್ಲ, ಫಂಕ್ಷನ್ಗೆ ಅವರು ಹೋಗ್ಯಾರ, ನೀವು ಹೋಗಿರಿ, ಅಲ್ಲೇ ಮಾತಾಡ್ ಬರ್ಬೇಕಿಲ್ಲ? ಮತ್ ಮನಿಗ್ ಬಂದ್ ಮಾತಾಡ್ದೇನೈತ್ರಿ?
ಇವ ಏನೋ ಮರ, ಇರುದ ಚೋಟ್ ಮೆಣಸಿನಕಾಯಿ ನನಗ ಆವಾಜ್ ಆಗ್ತಾನಲ್ಲ ಇವ.
ಮೊದ್ಲ ಹೊಟ್ಟೆ ಹಸ್ತ ಕಂಗಾಲಾಗೇನಿ. ಕೇಳಿದೆ ನಿಮ್ಗೆ ಒಂದು ಹೆಲ್ಪ್ ಏನಂದ್ರೆ, ಮೊಬೈಲ್ನಾಗ ಏನಾರ ಆರ್ಡರ್ ಮಾಡ್ರಿ ಅಂತ ಹೇಳಿದೆ. ಅದಕ್ಕೂ ಹ್ಞೂ ಅಂದ್ರಿ. ಆ ಹೋಗ್ಲಿ ಬಿಡ ಅಂದೆ. ಹೋಗ್ಲಿ, ಇಲ್ಲೇ ಹೋಟೆಲ್ನಾಗ ತಂದು ಕೊಡ್ರಿ, ತಿಂತೇನೆ ನಾನು, ತಿಂದ ಮ್ಯಾಗ ಬೇಕಾರ ಅಲ್ಲಿ ಹೋಗ್ತೇನೆ ಅಂತ ಹೇಳಿದೆ. ಅದಕ್ಕೂ ಹ್ಞೂ ಅಂದ್ರಿ. ಹಾ, ಮತ್ತೆ ನನಗೆ ಹೊಟ್ಟೆ ಹಸ್ತ ಕಂಗಾಲಾಗೇನಿ, ಮತ್ತೆ ನನಗೆ BP rice ಮಾಡಕತ್ತಿರಲ್ಲ ನೀವು. ಏನೇನಾರ ಮಾತಾಡಿ. ಹಾ, ನಾ ಏನ್ ಮಾಡೇನಂತೆ ಬಯಕತ್ತೀರಿ? ಮೊದ್ಲ ಮೊದ್ಲ ನಾನು ಸಾಲ್ಯಾಗ ಅಲ್ಲಿ ನಮ್ಮ ಫ್ರೆಂಡ್ ಜೊತೆ ಜಗಳಾಡ್ ಬಂದೇನ್ರಿ ನಾ. ಗುಂಡೆ ಅಣ್ಣ ಒಂದೊಂದು ತಲಿ ತಿಂದು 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 ಇಟ್ಟಾನ, ಅವನ ಜೊತೆ ಹೊಡೆದಾಡಿ ಜಗಳಾಡಿ ಬಂದೇನ್ ನಾನು. ಹೇಳ್ರಿ ಅಂಕಲ, ಹೇಳ್ರಿ.
ಚಿಂಟು, ಈ ಕಡೆ ಬಾ ನೀನು.
ಇವ ಇವ ಯಾಕ್ರಿ, ಏನಾತ? ಅಲ್ಲೋ ತಮ್ಮ, ನಿನ್ನೆಲ್ಲ ನೋಡೇನಲ್ಲ ನಾನು.
ಅಜ್ಜಾರ, ಐತ ಬರ್ರಿ, ಅವ ಬಾಳ ಕ್ರಿಮಿನಲ್ ಅದನ, ಐತ ಬರ್ರಿ ನೀವು.
ಏನು, ನಾನು ಕ್ರಿಮಿನಲ್ ಅದನೆ? ಹಾ, ಇಷ್ಟು ಹೇಳ್ಕೊಂತ ನನ್ನ ಹೆಸರು ಕೆಡ್ಸ್ಕೊಂತ ಅಡ್ಡಾಡ್ಬಿಡ್ರಿ ಎಲ್ಲಾರ್ ಕಡೆ.
ಯಾಕಪ್ಪ ನಮ್ಮನೆಗೆ ಇದಕ್ಕೆ ಬಂದಿ? ಹಾ, ಅಲ್ಲೇನಾರ ಬೈದ್ ಕಳ್ಸಿದ್ದಕ್ಕೆ ಸಿಟ್ಟು ಬಂದತನೆ? ನಾವೇನಂದಿಲ್ಪ. ಯಾಕ, ಅವ್ರ ಮನೆನಾರ ಹೋಗತ್ತಾಗಂದಾರ, ನಾವೇನಾರ ಅಂದ್ವಿ ನಿನಗ? ಹಾ, ನಮ್ಮನೆಗೆ ಯಾಕೆ ಬಂದಿ ನೀನೆ?
ಇಲ್ಲ ನೋಡ್ರಿ, ನಾ ಬಂದಿರೋದ ಬ್ಯಾರೆ ಮಾತಾಡಕ. ನೀವೇನು ನನಗೆ ಅಂದಿಲ್ಲ ಏನು, ಆದ್ರ ನನಗೆ ಮನಸ್ಸು ನೋವು ಆಗುವಂಗೆ ಮಾಡೀರಿ.
ಏನೋ ಮನಸ್ಸು ನೋವಾಗುವಂಗ ನಾವೇನ್ ಮಾಡುವೆಪ್ಪ? ನೀ ಏನ್ ನಮಗ ಹತ್ತಿದ್ದ ಹೊಂದಿದ್ದ ರಿಲೇಷನ್ ಬಂದ ಬಳಗ, ನೀ ಯಾರ ಏನ ನನಗ ನಮಗ? ನಾವು ನಿಮಗೆ ಸಂಬಂಧನೇ ಇಲ್ಲ, ನೀನು ನಮ್ಗೆ ಸಂಬಂಧ ಇಲ್ಲ. ನೀನ್ ನಮ್ಮ ಮನೆಗೆ ಬಂದೊಕ್ಕೆ ಬಿಟ್ಟೊಕ್ಕೆ, ನಾವು ನಿಮ್ಮ ಮನೆಗೆ ಬಂದೊಕ್ಕೆ ಬಿಟ್ಟೊಕ್ಕೆವೆ. ಹಾ, ನಿನಗೆ ಮನಸ್ಸು ನೋವು ಮಾಡಕ್ ನಾವೇನ್ ಮಾಡೇವೆ ಯಪ್ಪ? ನಮಗೆ ಯಾಕೆ ಗಂಟು ಬಿದ್ದಿ?
ತೋ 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 ತೋ, ಹೇಳೋದು ಅರ್ಥನ ಆಗವಲ್ದ ನಿಮ್ಗೆ?
ಅಲ್ಪ, ಮನಸ್ಸು ನೋವು ಮಾಡಕ್ ಏನ್ ಮಾಡೇ ನಿನಗೆ? ಹಾ, ಆಕಿ ಸಪನ ಯಾವಾಗ ಲಗ್ನ ಆಗಿ ಹೊಳ್ಳಿಗ ಹೊಟ್ಟಿಲದಾಳಕಿ, ಮಗು ಆಗಾಕತ್ತ. ಅವ್ರವ್ರ ಫ್ಯಾಮ್ಲಿನಾಗ ಅವ್ರವ್ರ ಚಂದದಾರ. ಮತ್ತೆ ಅದಕ್ಕೆ ಅದನ್ನ ಹಳೆ ತಕೊಂಬಂದಿ ಪುರಾಣ? ನೀನ ಗಂಟು ಬಿದ್ದಿದ್ದಿ, ಅದಕ್ಕೆ ಬಡ ಬಡ ಲಗ್ನ ಮಾಡಿದ್ವಿ. ಆವಾಗ ಎಲ್ಲ ಬಗೆ ಹರಿದತಲ್ಲದ. ಹಾ, ಜೈಲ್ಗೂ ಹೋಗಿ ಬಂದಿ, ಎಲ್ಲ ಆತ. ಮತ್ತೆ ನಿಂದೆ ಮತ್ತೆ ಅದಕ್ಕೆ ಇದನ್ನ ಹಳೆದನ್ನ ಮತ್ತೆ ತಕೊಂಬಂದಿ ಯಾಕ? ಈಗ ನೆನಪಾತನದು ಹೋದ ವರ್ಷದ್ದು?
ತೋ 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 ತೋ, ಸ್ವಲ್ಪ ಹೇಳೋದಾರ ಕೇಳ್ತೀರೇನೆ?
ಹೇಳೋದು ಕೇಳಾಕ ಏನೈತೆಪ್ಪ? ಅಲ್ಲ, ನಿನಗೆ ಏನ್ ಮಾಡ್ಯಾವ ಅಂತೇಳಿ ನಮಗೆ ಗಂಟು ಬಿದ್ದಿ ನೀನು? ನಮ್ಮ ಮನೆಗೆ ಬಂದಿ? ಹಾ, ಯಾರೆಲ್ಲ ಬಂದು ಆರಾಮ್ ಕುಂತಿಯಲ್ಲ, ಹೂವ ನನ್ನ ಮಗ ಒಂದನ್ನ ಬಿಟ್ಟು ಹೋಗ್ಯ ನಾವು ಹಂಗ ಅಲ್ಲ ಯಪ್ಪ. ಹ್ಮ್, ಪಾಪ ನನ್ನ ಮಗ ಹೆದರಿತ್ತು.
ಏ ಅಮ್ಮ, ನಾ ಏನ್ ಹೆದ್ರದಿಲ್ಲ ಇವ್ರಿಗೆ. ಇವ್ರಿಗೆ ಬೈಕೊಂತ ಕುಂತಿದ್ದೆ ನಾನು. ಹಾ, ಬೈಕೊಂತ ನಿಂತಿದ್ದೆ, ನೀವು ಬಂದ್ರಿ. ಅದು ಬಿಡಿಲೇ, ಇಲ್ಲಿ ಕೇಳಿಲ್ಲ ಅಮ್ಮ.
ತೋ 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 ತೋ, ಏನ ಹುಡುಗ ಅಲ್ಲಿ ಬಂದಾರ, ಅಲ್ಲಿ ಏನೋ ಮಾತಾಡಕತ್ತೀವಿ, ಸುಮ್ಮನೆ ಇರು ನೀನು. ಎದಕ್ ಬೇಕು ನಿನಗೆ ಮಾತು? ದೊಡ್ಡರಂಗ ಒಳಗೆ ಹೋಗ, ಆ ಪಟ್ಟಿ ಚೀಲ ಕಳೆದು ಹೋಗ.
ಯವ್ವ, ಪಾಟಿ ಚೀಲ ಕಳೆದ ಹಿಡ್ದಲ್ಲ, ಮತ್ತೆ ನಾ ಟ್ಯೂಷನ್ಗೆ ಹೋಗ್ಬೇಕು. ಹೊಟ್ಟೆಸ್ತ ಹಾವಾಗೈತೆ ನನಗೆ. ಆ ಏನೇನು ಮಾಡಿಟ್ಟಿಲ್ಲ, ಒಣಗಿದ ಉಪ್ಪಿಟ್ಟು ಮಾಡಿಟ್ಟಿ. ಅಲ್ಲ, ಒಣಗಿದ ಉಪ್ಪಿಟ್ಟು ಮಾಡಿ ನೀನ ತಿನ್ನ ನೋಡು ನನ್ನ ಒಣಗಿದ ಉಪ್ಪಿಟ್ಟು. ಅಲ್ಲ, ಏನಾರ ಮಸ್ತ್ ಒಂದ್ ಏನಾರ ಮಾಡಿರ್ತಾರ ಅಂತ ಖುಷಿ ಖುಷಿಲೇ ಬಂದೆ ನಾನು. ಅದನ್ನ ನೋಡಿದ್ರೆ ನನಗೆ ತಲೆ ಚಕ್ರ ಬಂತು. ನಾನು ಏನಾರ ಮಸ್ತ್ chicken biryani, chicken tandoori, chicken kebab, chicken lollipop, green chicken, grilled chicken ಏನಾರ ಮಾಡಿರ್ತಾಳ ನಮ್ಮಮ್ಮ, ಮಸ್ತ್ ಸ್ಪೆಷಲ್ ಮಸ್ತ್ ಉಂಡ್ರಾತ ಅಂತ ನಾ ಮಾಡಿದ್ದೆ. ಮೊದ್ಲ ಸಾಲ್ಯಾಗ ಗುಂಡ್ಯಾನ್ ಜೊತೆ ಜಗಳಾಡಿ ಜಗಳಾಡಿ ಹೊಡ್ಡದಾಡಿ ಬಂದೇನಿ. ರಗಡ್ ರಗಡಾಗ ರಗಡ್ ರಗಡಾಗಿತ್ತು ನನಗೆ. ಇಲ್ಲಿ ನೋಡಿದ್ರೆ ಏನೇನಿಲ್ಲ, ಒಣಗಿದ ಉಪ್ಪಿಟ್ಟು.
ಅಲ್ಲ, ನಾ ಎದಕ್ಕೆ ಬಂದೇನಿ ಇಲ್ಲಿ? ಆ ಇಷ್ಟು ಸಿಟ್ಟಿಲೇ ಬಂದೇನಿ, ಒಂದೀಟು ಹೆದರ್ವಲ್ರು ಏನಿಲ್ಲ. ಆ ಹುಡುಗಂದ ಮಾತು ಕೇಳ್ಕೊಂತ ನಿಂತಾರ ನೋಡು. ಆ ನಾ ಇಲ್ಲಿ ಬಂದೇನಿ, ನನಗೇನ ಬೆಲೆನೇ ಇಲ್ಲ ಇಲ್ಲೇ ಮನ್ಯಾಗ? ಇಲ್ಲಿ ಕೇಳ್ತೀರಣ ಇಲ್ಲೇ ಒಂದಿಟ್ಟೆ?
ಯಪ್ಪ ತಡೆ ಯಪ್ಪ, ನನ್ನ ಮೊಮ್ಮಗ ಏನೋ ಹೇಳಕತ್ತಲ್ಲ, ಸ್ವಲ್ಪ ತಡ್ಕೋ. ಹೇಳಪ್ಪ ನನ್ನ ಮೊಮ್ಮಗನ ಹೇಳು.
ನನಗೆ ಭಾಳ ಅಂದ್ರೆ ಭಾಳ ಹೊಟ್ಟೆ ಸತಿ. ನನಗೆ ಇಮಿಡಿಯೇಟ್ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್ ಬೇಕು.
ಹೌದಾ? ಬಾ, ನಿನಗೆ ಆರ್ಡರ್ ಮಾಡ್ತೀಯಾ ಹೋಟೆಲ್ನಾಗ? ಆನ್ಲೈನ್ ಆರ್ಡರ್ ಮಾಡ್ತೀಯಾ ಫೋನ್ನಾಗ?
ಹಾ, ಮಾಡ್ತೀನಿ.
ಬೇಡ, ನೀನು ಆರ್ಡರ್ ಮಾಡೋದು ಬೇಡ, ನಾನು ಕರ್ಕೊಂಡು ಹೋಗ್ತೇನೆ ಬಾ. ಇಲ್ಲೇ ಐತಿ ಹೋಟೆಲ್ ಅದು, ಚಿಕನ್ ಬಿರಿಯಾನಿ ಹೋಟೆಲ್ ಇಲ್ಲೇ ಐತಿ, ಬಾ. ನಿನಗ ತಗೊಂಡ ಬರ್ತೇನೆ ಬಾ, ತಿನ್ನಿಸ್ಕೊಂಡ ಬರ್ತೇನೆ ಬಾ.
ಹೌದಾ ಅಜ್ಜ? ಅಯ್ಯ, ಭಾಳ ಚಲೋ ಆತಜ್ಜ, ನೀ ಭಾಳ ಚಲೋ ಅದಿ ನೋಡಜ್ಜ. ನೀ ದಿನ ನಮ್ಮ ಮನೆಗೆ ಬಂದು ಬಿಡಜ್ಜ.
ಇಲ್ಲಿ ಏನ್ ನಡ್ಯಾಕತ್ತತಿ ಸ್ವಲ್ಪ ಕೇಳಿಸ್ಕೊಂತೀರಣ ಇಲ್ಲ? ನಾ ಮನೆಗೆ ಬಂದೇನ ಅನ್ನೋದೊಂದು ಲೀಟರ್ ಕಬರ್ ಐತೆ ನಿಮಗೆ? ಪಾ, ಏನ್ಪಾ ನಿಂದ ಗೋಳ?
ಅದಕ್ಕ ಅಂಕಲ ನಿಮಗ ಆಗಲೇ ಹೇಳಿದೆ ರೀ, ತಂದರ ಕೊಡ್ರಿ, ಇಲ್ಲಾಂದ್ರ ಮೊಬೈಲ್ನಾಗ ಆನ್ಲೈನ್ನಾಗ ಆರ್ಡರ್ ಮಾಡ್ರಿ ಅಂತ ಹೇಳಿ. ನೀವು ನನ್ನ ಮಾತು ಕೇಳಿಲ್ಲ. ಈಗ ನೋಡ್ರಿ, ನಿಮ್ಮ ಮಾತು ಯಾರು ಕೇಳಿಸ್ಕೋವಲ್ರು. ನಾನೇನ್ ಮಾಡ್ಲಿ?
ಯಾರು ಕೇಳಿಸ್ಕೊಲ್ರ? ಕೇಳಿಸ್ಕೊಳಂಗ್ ಮಾಡ್ತೇನೆ ತಡಿ.
ಅಯ್ಯ ಬಲೆ ಬಿಡ ನಿಂದ. ಅಲ್ಲ, ನಮ್ಮ ಮನೆ ಬಂದ ನಮಗ ಆವಾಜ್ ಮಾಡ್ತೀಯಲ್ಲ, ಯಾರಪ್ಪ ನೀನು? ಎದಕ್ ಬಂದಿ?
ಯಾಕ ನಾ ಯಾರು ಅನ್ನೋದ ಮರ್ತೋತನ್ರಿ ನಿಮಗೆ?
ಅಜ್ಜ, ಅವ್ರದಿರೋದೇ ನಾವು ಉಂಡ್ ಬಂದ್ರು ಹೊಳ್ಳಿ ಇನ್ನೂ ಇದ್ದೇ ಇರ್ತದ ಅವ್ರದ್ದು ಮಾತುಕತೆ. ಹೋಗೋಣ ಬಾ ಅಜ್ಜ, ನಾವು ಹೋಗಿ ಉಂಡ್ ಬರೋಣ.
ಹೌದಾ, ಹಂಗಂತೀಯ? ಹ್ಞೂ, ಹೋಗು ನಡಿ.
ತಡಿ ಮುದುಕ.
ಯಾಕ ಮುದುಕಿ?
ಅಲ್ಲ, ನನ್ನ ಮೊಮ್ಮಗಗ ಉಣ್ಸಾವ ನೀ ಯಾರು? ನಾನು ನನ್ನ ಮೊಮ್ಮಗಗ ಆನ್ಲೈನ್ನಾಗ ತರಿಸ್ತಾನೆ, ತಿಂತಾನಿಲ್ಲೇ ಅವ.
ಅಲ್ಲ ಮುದುಕಿ, ಅಷ್ಟು ಹಠ ಮಾಡಾಕತೈತಿ, ಅದಕ್ಕೆ ಹೊಟ್ಟೆ ಸತ್ತಂತ ನಿಂತತಿ ಹುಡುಗ. ನಿಂದ ಜಗಳ ಬಲೆ ಬಿಡ ನಿಂದ. ಆ ನೀನ
ಯಾ ಅಜ್ಜಿ, ಅವ್ರು ಕರ್ಕೊಂಡ್ ಹೊಂಟಾರ ಬಿಡ, ಎದಕ್ಕೆ ತೆಗಿಯಕತ್ತಿ ಜಗಳ ಅವ್ರ ಜೊತೆ?
ಸುಮ್ನಿರ ಮುದುಕಿ, ನಿನಗೇನು ಗೊತ್ತಾಗಂಗಿಲ್ಲ, ನೀ ಸುಮ್ನಿರು. ಇವ ಯಾರ ಬಂದಾರಲ್ಲ, ಅವನ ಜೊತೆ ಜಗಳ ಮಾಡ್ಕೊಂತ ನಿಂದ್ರೆ ಅವ್ರ ಜಗಳ ಮುಗಿದ್ರಾಗ ಬಂದ ಬಿಡ್ತೇವೆ ಹೊಳ್ಳಿ ಉಂಡು. ಹ್ಮ್.
ಕರೆಕ್ಟ್ ಹೇಳಿದೆ ನೋಡಜ್ಜ ನೀನು. ಬಾ ಅಜ್ಜ, ಹೋಗೋಣ.
ನಡಿಯ ಮೊಮ್ಮಗನ.
ಏನೋ ಮೊಮ್ಮಗ?
ಸುಮ್ನಿರ ಮುದುಕಿ.
ನಿಮಗೂ ಒಂದು ಪ್ಲೇಟ್ ತರೋಣನ್ರಿ?
ಬೇಕಾಗಿಲ್ಲ ನನಗೆ.
ಹೋಗ್ಲಿ ಬಿಡ್ರಿ, ಫ್ರೀಯಾಗಿ ಸಿಕ್ತಿತ್ತು ಒಂದು ಪ್ಲೇಟ್, ಮಿಸ್ ಮಾಡ್ಕೊಂಡ್ರಿ ನೋಡು.
ಸುಮ್ಮನೆ ಹೋಗೋ, ತಲೆ ತಿನ್ಬೇಡ.
ಆತ್ ತಗೋರಿ, ನಮ್ಮ ಅಜ್ಜಿ ನಮ್ಮ ಅಮ್ಮ ಕಡೆ ಬೇಸಂಗ ಬೈಸ್ಕೋರಿ, ಅಟ್ರೊಳಗ ಬರ್ತೇನ ಹೊಳ್ಳಿ. ನಡಿ ಅಜ್ಜ.
ಅಲ್ಲ, ಎಷ್ಟಿದ್ದ ನೀವಂತೆ ನಾನು? ನನಗ ಬೈಸ್ಕೊರಿ ಬರ್ತೇನಂತ ನೋಡ, ಎಷ್ಟಿದ್ದ ನೀವ?